ಪಟ್ಟಣದಲ್ಲಿ
ಜಗಜ್ಯೋತಿ ಬಸವೇಶ್ವರರು ಹನ್ನೆರಡು ಶತಮಾನದಲ್ಲಿ ಆಗಿ ಹೋದ್ರು.
ಜಗಜ್ಯೋತಿ ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ಆದರೂ ಅರವತ್ತ್ ಮೂರು ಮಂದಿ ಪುರಾ ಪುರಾತನರು, ಏಳ್ನೂರ ಎಪ್ಪತ್ತು ಮಂದಿ ಗಣಂಗಳು, ಇಷ್ಟು ಮಂದಿ ನಿತ್ಯದಲ್ಲಿ ದಾಸೋಹ ಮಾಡಿಸ್ತಿದ್ರು.
ಒಂದು ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು, ಅರವತ್ತು ಮೂರು ಮಂದಿ
ಪುರಾತನರು.
ಆಗರ್ಭ ಶ್ರೀಮಂತ ಕಲ್ಯಾಣದಲ್ಲಿ ಒಬ್ಬ ಇದ್ದ.
ಆಗರ್ಭ ಶ್ರೀಮಂತ ಒಬ್ಬ ಕಲ್ಯಾಣದಲ್ಲಿ ಇದ್ದ.
ಆವಾಗ ಒಬ್ಬ ದಾಸ ಹಾಡುತ್ತ ಹಾಡುತ್ತ ಕಲ್ಯಾಣದಲ್ಲಿ ಬಂದ.
ನೋಡ್ರಿ ಹೆಂಗಿದ್ದ ಅಂದ್ರೆ, ಆ ಕಲ್ಯಾಣ ಪಟ್ಟಣದಲ್ಲಿ ಒಬ್ಬ ಶ್ರೀಮಂತ, ಆಗರ್ಭ ಶ್ರೀಮಂತ ಅಂದ್ರೆ ನಮಗೆ ಯಾವ ರೀತಿಯಿಂದ ಕೊರತಿದ್ದಿದ್ದಿಲ್ಲ.
ಬಡತನ ಇದ್ದಿದ್ದಿಲ್ಲ.
ಬಡತನ ಆಗರ್ಭ ಅಂದ್ರೆ ನಮ್ಗೆ ಬಡತನ ನಮಗೆ ಹೆಂಗಿರ್ತದ.
ಹೌದಿದ್ದ.
ಪಲ್ಲಂಗ ಮ್ಯಾಲ ತಕ್ಕೆ ಕಾದಾರ ಕೂತಿದ್ದ ಒಬ್ಬ ದಾಸ ಹಾಡ್ಕೋತ ಬರ್ತಿದ್ರ.
ಹ
ಅವಾಗ ಬಹಿರೂಪಗಾರರು ಬರ್ತಿದ್ರು, ಅವರೆಲ್ಲ ಉದ್ಯೋಗ ಹತ್ಯಾರ ಈಗ.
ಹ ಈಗ ಬೈರುಪಗಾರ ಬರುವುದಿಲ್ಲ.
ಅವಾಗ ದಾಸ ಒಬ್ಬ ತಂಬೂರಿ ತಾಳ ತಗೊಂಡು ಹಾಡ್ಕೋತ ಬರ್ತಿದ್ರು ಅವ್ರು. ಬ್ರಾಹ್ಮ ಬ್ರಾಹ್ಮಣರ ಮನೆ ನೋಡಿದ್ರೆ ವಿಷ್ಣುನ್ ಮ್ಯಾಲ ಹಾಡ್ತಿದ್ರು, ಶಿವನ ಭಕ್ತರ ಮನೆ ನೋಡಿದ್ರೆ ಶಿವನ ಮ್ಯಾಲ ಹಾಡ್ತಿದ್ರು.
ಹೌದೇನಂದ? ಹಾ ಅವರಲ್ಲಿ ಒಂದು ಕಲಾ ಇತ್ತು.
ಅವರಲ್ಲಿ ಕಲಾ ಇತ್ತು, ಅವರ ಆನಂದಾಗಿ ಅವಾಗ ಭಿಕ್ಷಾ ನೀಡ್ತಿದ್ರು.
ಹೌದು, ಹಿಂಗ ಬರ್ತಿದ್ರು.
ಹಿಂಗ್ ಬರ್ತಿದ್ರು. ಏನ್ ಹಾಡ್ಕೋತ ಬಂದ?
ಏನ್ ಬಂದ?
ಯಾರಿಗಿ ಯಾರಿಲ್ಲ
ಯಾರಿಲ್ಲ ಯಾರ ವಿನ ಸುಖ ಇಲ್ಲ.
ಯಾರವಿನ್ ಸಂಸಾರ ಸುಖ ಇಲ್ಲ.
ದಾಸ ಹಾಡುತ್ತ ಹಾಡುತ್ತ
ಹಾಡ್ಕೋತ ಹಾಡ್ಕೋತ ದಾಸ ಬಂದ.
ಅವಾಗ ಸಾವ್ಕಾರ
ಸಾವ್ಕಾರ ಪಲ್ಲಂಗ ಮ್ಯಾಲ ತಕ್ಕೆ ಕಾದಾರ ಕೂತಿದ್ದ.
ಕೂತಿದ್ದ.
ಏ ದಾಸ, ಯಾಕೆ ಹಾಡ್ತೀವ ಅಂದವ.
ನೋಡ್ರಿ,
ಯಪ್ಪ, ನಾವು ಹೊಟ್ಟಿ ಉಪಜೀವನ ಮಾಡ್ಬೇಕಾಗಿದ್ರಿ, ಅದಕ್ಕಾಗಿ ಹಾಡ್ತನು ಅಂದ.
ಹಾ ಏನ್ ಹಾಡುದ್ರಲ್ಲಿ ಏನ್ ತಪ್ಪಾಗ್ಯದ?
ಏನ್ರಿ ಯಪ್ಪ ಹೇಳ್ರಿ ಅಂದ.
ಹಾ
ಏ ನನಗಷ್ಟ ಐಶ್ವರ್ಯದನು, ಯಾರಿಗೆ ಯಾರಿಲ್ಲತ್ತ ಯಾಕೆ ಹಾಡ್ತೀವೋ ಅಂದವ.
ಯಾಕೆ ಹಾಡ್ತೀವೋ ದಾಸ ಅಂದ. ಅವಾಗ
ಯಪ್ಪ ನಮಸ್ಕಾರ ಅಂದವ.
ಹಾ
ಬಡವಂದ, ಯಪ್ಪ ಧನಿ ನಮಸ್ಕಾರ ಅಂದ.
ನಮಸ್ಕಾರ ಅಂದ.
ಹೇಳೋ ದಾಸ ಅಂದ. ಮತ್ತ
ಹಾ
ಹೇಳೋ ದಾಸ ಅಂದ. ನಾ ಹೇಳಿದಂಗ ಒಂದ್ ಸ್ವಲ್ಪ ಕೇಳ್ರಿ ಅಪ್ಪ ಅಂದ ದಾಸ.
ನೋಡ್ರಿ ಸಾವುಕಾರಗಂದ.
ಸಾವ್ಕಾರ್ಗ ಅಷ್ಟ ಐಶ್ವರ್ಯದ ಸಾವ್ಕಾರ್ಗಂದ.
ಹಾ
ಏನ್ ನಾವು ದಾಸ ಅಂದವ.
ಹಾ
ನೋಡ್ರಿ, ಒಂದ್ ಐದ್ ಹತ್ ಹದಿನೈದು ಮಿನಿಟ್ ನನ್ನ ಮಾತು ಕೇಳಿ,
ನಾ ಹೇಳಿದಂಗ ನೀವು ಕೇಳ್ರಿ.
ಒಂದ್ ಸ್ವಲ್ಪ ಕೇಳ್ತಾನಂದ್ರೆ ನಿಮ್ ಪಾದಕ್ಕೆ ಬಿದ್ದು ಕೇಳ್ತೇನ್ರಿ ಅಂದ.
ಅವಾಗ ಸಾವುಕಾರ ಅಂದ.
ಏ ದಾಸ ಹೇಳಂದ.
ಹಾ
ಒಂದ್ ಗುಳಿಗಿ ಬಾಯ ಕೊಟ್ರೆ ಹದಿನೈದು ಮಿನಿಟ್ ಮನುಷ್ಯ ಸತ್ತಂಗ್ ಬಿದ್ದು ಬಿಡ್ತಾನ.
ಹೆಂಗ?
ಹದಿನೈದು ಮಿನಿಟ್ ಸತ್ತಂಗ್ ಬಿದ್ದು ಬಿಡ್ತಾನ ಒಂದು ಗುಳಿಗಿ ಬಾಯಾಗ ಕೊಟ್ರ.
ನೋಡ್ರಿ, ಈಗ ಆಪರೇಷನ್ ಮಾಡುವಾಗ ಬೂಲ್ ಕೊಡ್ತಾರಲ್ಲ,
ಆ ಜಾಗ ಹೆಂಗ ಮರಗೆಟ್ಟಂಗ ಆಗ್ತದಲ್ಲ, ಅದರ ಪ್ರಕಾರವಾಗಿ ಮನುಷ್ಯ ಸತ್ತಂಗ ಬೀಳ್ತಾನ ಗುಳಿಗಿ ಬಾಯಾಗ ಹಿಡಿದ್ರ.
ಆಗ್ತದಲ್ಲ, ಹೇಳಿದ್ರ
ಹಂಗ ಕೇಳ್ತೀಯ ಸಾವ್ಕಾರ ಅಂದ.
ಹ್ಞೂ ಅಂದ.
ಸಾವ್ಕಾರ ಅಂದ, ನೋಡಪ್ಪ ಅಂದ. ಇಲ್ಲ ಸಾವ್ಕಾರ, ಇದೊಂದು ಮಾತು ಕೇಳಂದ.
ಹೌದು, ನಿನಗೇನು ಆಗುದಿಲ್ಲ, ಆದ್ರೆ ಸತ್ತಾಗ ಬೀಳ್ತಿ.
ಕೇಳ್ ಹಿಂಗೈತಂದ, ನಿಂದು ನೋಡಕಂತ ಐಶ್ವರ್ಯ ಇಲ್ಲ ಅಂದ.
ಹೌದು ಹೌದು
ಹೂನೋ ದಾಸ ಅಂತ ಒಪ್ಪಿಗೆ ಕೊಟ್ಟ, ಬಾಯ ಗುಳಿಗೆ ಕೊಟ್ಟ.
ಕೊಟ್ಟ ಬಾಯ ಗುಳಿಗೆ
ಸಟ್ಟ ಸೌಕಾರ ಶಟದ ಕಾಲ ಕೈಯ ಶಟದ ಸತ್ತವ್ರತಿ ಬಿದ್ದು ಬಿಟ್ಟು
ಸತ್ತಂಗ ಬಿದ್ದ.
ಸೌಕಾರ ಬಿದ್ದಾನ ಸತ್ತಂಗ.
ಅವಾಗ
ಅವ್ರ ತಾಯಿ ತೊಂಬತ್ತು ವರ್ಷದಾಕಿದ್ಲು, ಹೆಂಡತಿ ಅವನಕ್ಕಿಂತ ಐದು ವರ್ಷ ಸಣ್ಣ ಹಾಕಿದ್ಲು.
ಹಾ
ಅಷ್ಟ ಐಶ್ವರ್ಯ ಮನೆಯಾಗದ, ಬೇಕಾದ ಮಾಡವ್ರಿದ್ದಾರೆ.
ಅದ
ಮೂರು ಮಂದಿ ಮಗ್ ಗಂಡಸ್ ಮಕ್ಕಳಿದ್ದ ಅಂತ ಅಗರ್ಭ ಶ್ರೀಮಂತ.
ನೋಡ್ರಿ ಶ್ರೀಮಂತ ಬಿದ್ದ.
ತೊಂಬತ್ತು ವರ್ಷದಾಗಿ ತಾಯಿ ನಡ್ಕೋತ ನಡ್ಕೋತ ಝೋಲಿ ಹೊಡ್ಕೋತ ಸಾವ್ಕಾರ ಯಾವಾಗ ಬಿದ್ದು ಪಲ್ಲಂಗ ಮ್ಯಾಲಿಂದು ಬಂದ ತಾಯಿ ಎಡ ಎದಿ ಎದಿ ಬಡ್ಕೋತ ಬಡ್ಕೋತ,
ಹಾ ನೋಡ್ರಿ ತಾಯಿ ದುಃಖನ ಮಾಡ್ಕೋತ ಬಂದಳು.
ದಾಸ ನನ್ನ ಮಗಗೆ ಏನ್ ಮಾಡಿದ್ವು ಹಿಂಗ್ಯಾಕೆ ಬಿದ್ದ ಅಂದ. ಯವ್ವ ನಾ ಏನ್ ಮಾಡಿಲ್ಲ ಅಂದ.
ಮಾಡಿಲ್ಲ.
ನಾ ಏನೂ ಮಾಡಿಲ್ಲ, ನಾ ಏನು ಮಾಡವನು ಅಲ್ಲ.
ಹೌದು, ಅವಾಗ ಏನಂತಾಳ ತಾಯಿ
ಮತ್ ಈಗ ರಗಡಿ ಬ್ಯಾನಿ ಬಂದಾವ್ಯವ್ವ, ಹಾರ್ಟ್ ಫೇಲ್ ಬಂದೈತಿ, ಬಿ ಪಿ ಲೋ ಆಗೋದು ಬಂದೈತಿ, ಮತ್ತ ಹಂಗ ನಾ ಏನ್ರಿ ಆಗಿದ್ರ ನಾ ಏನ್ ಮಾಡ್ಲಿ ಅಂದವ.
ಕೇಳಿದ.
ಕೇಳಿದಾಗ ಬಹಳ ಅಳ್ಕೋತ ಬಡ್ಕೋತ ಅಳ್ಳಾಕತ್ತಿ
ತಾಯಿ ದುಃಖನ ಮಾಡ್ತಾಳ.
ಮಾಡ್ಲಕತ್ತಿದ್ಲು. ಅವಾಗ ತಾಯಿಗಂದ, ಯವ್ವ ಅಂದವ, ನಿನ್ನ ಮಗ ಹೇಳ್ಬೇಕಾಗಿತ್ತಂದ್ರ ನೀ ಸಾಯ್ಬೇಕು ನೋಡಿ ಯವ್ವ ಅಂದ.
ದಾಸಂದ ನೋಡ್ರಿ ಔಷಧ ನಂದ್ಯಾಳದಾಗ ಸಿಗ್ತದ್ರಿ ಔಷಧ.
ಅಂತ ನೀ ಸಾಯ್ಬೇಕಾಗಿತ್ರ ನೀ ಸತ್ಯ ಅಂದ್ರೆ ನಿನ್ನ ಮಗ ಹೇಳ್ತಾನೆ ಯವ್ವ.
ನೀ ಹೇಳ್ತಾನು ಅಂದ.
ತೊಂಬತ್ತು ವರ್ಷದ ಮುದುಕೆತ್ತಾಳು, ನನ್ನ ಗಂಡ ಸತ್ತು ಹೋಗ್ಯಾನ ಖರೆ, ನನಗೆ ಬೇಕಾಟ್ ಮರಿ ಮಕ್ಕಳ ತುಣುತನ ಮಾಡಿಟ್ಟು ಹೋಗ್ಯಾನ.
ಏನಂತಾಳ? ಹಾ
ನನ್ನ ಮಗ ಮೊಮ್ಮಕ್ಕಳದಾವ್, ನನ್ನ ಸಸಿ ಅದಾರ, ಎಲ್ಲಾರು ಶ್ರೀಮಂತ ನನ್ನ ನನ್ನ ಪತಿನಾಥ ಕೊಟ್ಟು ಹೋಗ್ಯಾನ.
ಬಾಳ ಶ್ರೀಮಂತರು, ಬಾಳ ಗಳಿಸಿಟ್ಟಾನ.
ಮಗನ ಸಸಿದು ಮತ್ತು ಮೊಮ್ಮಕ್ಕಳ ಮೋತಿ ನೋಡಿ ಬಾಳ್ವೆ ಮಾಡ್ತಾರೆ ಖರೆ, ನಾ ಸಾಯುದು ಒಲ್ಲೆ.
ನಾ ಸಾಯ್ದು ಅಲ್ಲಿ ಅಂದಲ್ರಿ ತಾಯಿ.
ಯಾವ ಸರಿ ಮಗ್ಲು ಮಗ್ಲು ಸರಿ ಅಂತ
ಸರಿ ಅಂದ. ಅವಾಗ ದಾಸ ಅಂದ,
ಸರಿಯವ ಅಂದ. ಅಲ್ಲಿಂತ ಹೆಂಡತಿ ಬಂದ್ಲು ನೋಡು.
ಹಾ ನೋಡ್ರಿ ರಾಜ್ಯ.
ಇದು ಯಾಕೋದಕ್ಕ ಬಬ್ಬಟ್ಟಾಗ್ಬಿಡ್ತು. ಹೆಂಡತಿ ಬಂದ್ಲು ಬಡ್ಕೋತ್ ಹೊಡ್ಕೋತ್ ಬಂದ್ಲು, ಬಡ್ಕೋತ್ ಹೊಡ್ಕೋತ್ ಬಂದ್ಲು.
ಹೌದು ನನ್ ರಾಜ್ಯ ಅಂದಳು. ಹಾ
ಯವ್ವ ಯಾಕೆ ಅಳ್ತಿ ಅಂದ.
ಯಾಕಳ್ತಿ?
ಯಾಕೆ ಅಳ್ತಿ ಅಂದ್ಲು. ಏನು ನನ್ನ ಗಂಡನ ಸತ್ವದಿಂದ ಹೆಂಗ ಬಾಳೆ ಮಾಡೋದು ಅಂಥೇಳಿ ನನಗೆ ಬಹಳ ದುಃಖ ಆಗೈತಿ ಅಂದ್ಲ.
ದಾಸಗಂದಳು ಹೆಂಡತಿ.
ಅಂದಾಗ ಮತ್ತೆ ಇಟ್ಟು ಗೊತ್ತಾಗುದಿಲ್ಲ ನೀವ್ರಿ.
ಆವಾಗ
ಅಂದಾಗ ಅವಂದ ಮತ್ ಯವ್ವ ನಿಮ್ಮ ಅತ್ತಿ ಸಾಯುದು ಒಲ್ಲೆ ಅಂದಾಳ.
ಯವ್ವ ಒಲ್ಲೆಂದು ಸರದು ಹೋಗ್ಯಾಳ.
ವಯಸ್ಸಾದರೂ ಸಾಯುದು ನಿಮ್ಮ ಅತ್ತಿ ಒಲ್ಲೆ ಅಂದಾಳ ಮಗನ ಸಲುವಾಗಿ.
ಒಲ್ಲೆಂದಾಳ. ಹಾವ್
ನೀ ಹೇಳ್ತಾರೆ ಸತ್ತಿ ಅಂದ್ರ ನಿನ್ನ ಗಂಡ ಹೇಳ್ತಾನೆ ಯವ್ವ ಅಂದವ.
ನೋಡ್ರಿ ಬಾಳ ಬಾಳ ಮುದ್ದಿನ ಹೆಂಡತಿಗೆ ಹೇಳಿದ.
ಹೇಳಿದಾಗ ಯಾಕಂದ್ಲು, ನನ್ನ ಮಕ್ಕಳು ಗಂಡಸ ಮಕ್ಕಳು ಮೂರು ಮಂದದ, ನಮ್ಮ ನಮ್ಮ ಮಾವು ಸತ್ತೋಗ್ಯಾನ ಖರೆ ಅತ್ತಿದಾಳ, ಬೇಕಾದಷ್ಟು ಐಶ್ವರ್ಯ ನಮ್ಮ ಮಾವು ಇಟ್ಟು ಹೋಗ್ಯಾನ, ನಮ್ಮ ನಿನ್ನ ಪತಿನಾಥನ ಸಲುವಾಗಿ, ಆದ್ರೆ ನಾ ಮಾತ್ರ ಸಾಯುದು ಅಲ್ಲಿಪ್ಪ ಅಂದ.
ಮೂರು ಮಂದಿ ಇದ್ದಾಳ. ಹಾ, ನಮ್ಮವ ಹೇಳುದು ಬ್ಯಾಡ ಅಂದ್ಲು.
ಹೇಳುದು ಬ್ಯಾಡಲ್ಲಿ, ನಾ ಸಾಯುದು ಅಲ್ಲಿ ಅಂದ್ಲೆ.
ಅದ್ರ ಅರ್ಥ ಅದೇ ಇಲ್ಲ
ಯವ್ವ ನೀ ಸರಿ ಅಂತ, ನೀ ಸರಿ ಅಂತ ದೊಡ್ಡ ಮಗ ಬಂದ್ ನೋಡಿ ಹೊಡ್ಕೋತ ಬಾಳ್ ಬಡ್ಕೋತ ಹೊಡ್ಕೋತ
ನೋಡ್ರಿ. ಅಳುತ್ತ ಅಳುತ್ತ ಬಂದ
ಬಾಳ್ ಬಡ್ಕೋತ ಹೊಡ್ಕೋತ ಬಂದ.
ಬಂದ
ಬರಣ ಬಾರೋ ಸಾವ್ಕಾರ ಅಂದವ.
ಯಾರು?
ಇವ ದಾಸ ಮತ್ತೆ ಇರ್ತಾರ.
ದಾಸ ಅಂದ.
ದಾಸ ಅಂದ ಅಂದಾಗ ಅವಂದ, ಏನಪ್ಪಾ ನಿಮ್ಮ ಅವನು ಸಾಯುದು ಅಲ್ಲಿಂದ, ನಿಮ್ಮ ಆಯಿನೂ ಅಲ್ಲಿಂದಾಳ, ನೀರು ಸಾಯೋ ಸಾವ್ಕಾರ, ನಿಮ್ಮ ಅಪ್ಪ ಹೇಳವದಾನಂದ.
ಒಲ್ಲೆ ಅಂದಾಳ ಅಂದಾಳ. ಏಳಾವ ಇದ್ದಾನ ಜೀವಂತವಾಗಿ.
ಅವಂದ ನಾ I C S ಪರೀಕ್ಷೆ ಕಟ್ಟಿನ, I A S ಪರೀಕ್ಷೆ ಕಟ್ಟಿನ, I C S ಅದ, I C S ಪರೀಕ್ಷೆ ಕಟ್ಟಿನ, ಒಂದು ಜಿಲ್ಲಾದ ಕಲೆಕ್ಟರ್ ಆಗವದನ, ಡಿ ಸಿ ಆಗಾವಿದ್ದಿನು.
I A S ಜಿಲ್ಲಾದ ಹಾ ಡಿ ಸಿ ಆಗಾವಿದ್ದನು.
ಡಿ ಸಿ ಅಂದ್ರೆ ಒಂದ, ಕಲೆಕ್ಟರ್ ಅಂದ್ರೆ ಒಂದ.
ಆದ್ರ ನಾ
ನಾ ಸಾವಿದು ಅಲ್ಲಿಪ್ಪ ಅಂದ.
ನೋಡ್ರಿ ಹೆಂಗ ಸಂಸಾರ ಪ್ರಪಂಚ. ಅವಾಗ ದಾಸ ಅಂದ, ಸರಿ ನೀನು
ಸರಿ ಸಾವ್ಕಾರ ನೀರು. ಎರಡನೇ ಮಗ ಬಂದ್ ನೋಡ್ರಿ, ಹೊಡ್ಕೋತ ಬಡ್ಕೋತ ಬಹಳ ಇವನು ಕಲ್ತಾವ.
ಇವನು ಕಲ್ತಾವ್ರಿ. ಹಾವ್
ಸಾವ್ಕಾರ ನಿಮ್ಮ ಅಣ್ಣು ಅಲ್ಲೆಂದು, ನಿಮ್ಮ ಅವ್ವ ಅಲ್ಲೆಂದು, ನಿಮ್ಮ ಆಯಿ ನಿಮ್ಮ ಅಪ್ಪ ಹೇಳ್ತಾನ ನೀರ ಸಾವಿದು ಮಾಡೋ ಸಾವ್ಕಾರ.
ಆ ಇವ ಅಲ್ಲಿ ಅಂದಳು, ನೀವರೇ ಒಬ್ಬ ತಯಾರಾಗು.
ದಾಸರ ಅಂದವ, ನಾ I P S ಪರೀಕ್ಷೆ ಕಟ್ಟಿನ, ಜಿಲ್ಲಾದ ಎಸ್ ಪಿ ಆಗಾವದನ್ನ ಹದಿನೈದು ದಿನದಾಗ ರಿಸಲ್ಟ್ ಬರುದದ
ಅವಾಗ ಹೌದು, I P S ಅಂದ್ರೆ ಎಸ್ ಪಿ ಹುಚ್ಚೇರಿ.
ಎಸ್ ಪಿ.
ಹಾ,
ಆದ್ರ ನಾ ಜಿಲ್ಲಾ ಎಸ್ ಪಿ ಆಗಾವದನು ನಾವು ಸಾವಿದು ಅಲ್ಲಿ ಅಂದ.
ಒಲ್ಲಿ ಅಂದ.
ಸರಿ ಸಾವ್ಕಾರ ಮಗ.
ಸರಿ ಸಾವ್ಕಾರ,
ಸಣ್ಣ ಮಗ ಬಂದ್ ನೋಡಿ, ಸಣ್ಣ ಮಗನ ಮೇಲೆ ಅವ್ವ ಅಪ್ಪ ಬಹಳ ಪ್ರೀತಿ ಪ್ರೀತಿ ಇರ್ತಾರಂತ.
ಬಾಳ ಜೀವ ಇರ್ತಾರ. ಹೊಡ್ಕೊಂತ ಬಂದ.
ಬಾಳ ಹೊಡ್ಕೋತ ಬಡ್ಕೋತ ಬಂದ.
ಹಾವ್
ಸಾವ್ಕಾರ ನೀ ಸಣ್ಣ ಸಾವ್ಕಾರ ಏನಂದ? ಹೌದಂದ.
ಹಾ
ಈ ಬಾಳ ಅಳ್ಳಕತ್ತಿದಿ, ಮತ್ತ ನಿಮ್ಮ ಅಣ್ಣಗಳಿಬ್ರು ಅಲ್ಲಂದಾರ ಸಾಯ್ಲಾಕ, ನಿಮ್ಮ ಅವು ಅಲ್ಲಂದಾಳ, ನಿಮ್ಮ ಆಯಿನೂ ಅಲ್ಲಂದಾಳ, ನೀವೊಬ್ಬ ಸತ್ಯ ಅಂದ್ರೆ ಇಬ್ರು ಉಳಿತಾರೇನ, ನೀವೊಬ್ಬ ಏನ್ರ ಮಾಡಿ ಜೀವ ಕೊಡೋದು ಮಾಡ್ತೀಯ ಸಾವ್ಕಾರ ಅಂದ.
ಒಲ್ಲಂದಾರ. ಹಾವ್ ಅಂದಾಳ. ಹಾವ್ ತಯಾರಾಗುವಂದ.
ಅಂದಾಗ ಅವಂದ ಸಣ್ಣ ಮಗ, ನೋಡಪ್ಪ ನಾ ಎಸ್ ಬಿ ಅಂದ್ರೇನು, ಸ್ಟೇಟ್ ಬ್ಯಾಂಕ್ ಮ್ಯಾನೇಜರ್ ಆಗವದ ನಿನ್ನ ಒಂದು ಹದಿನೈದು ದಿನದಾಗ ಪರೀಕ್ಷಾ ಕಟ್ಟಿನ ರಿಸಲ್ಟ್ ಬರೋದ ಅಂದಾಗ ನಾನು ಆಗೋದು ಸಾವಿದು ಅಲ್ಲಿ ಅಂದ.
ಬ್ಯಾಂಕ್ ಪರೀಕ್ಷೆ ಅದ ಅದ ಇದನ್ನೆಲ್ಲ ತಂದೆ ಬಿದ್ದಲ್ಲೇ ನೋಡ್ತಿದ್ದ, ಆದ್ರೂ ಹೇಳುದು ಆಗ್ತಿದ್ದಿಲ್ಲ.
ಎಲ್ಲ ಗೊತ್ತಾಗ್ತಿತ್ತು ಖರೆ, ಅದ ಕಣ್ಲಿ ಕೇಳಿಸ್ ಕಿವಿ ಕೇಳಿಸತ್ ಖರೆ, ಹೇಳುದಾಗ್ತಿದ್ದಿಲ್ಲ.
ಆಪರೇಷನ್ ಮಾಡುವಾಗ ಹೆಂಗ ಆಗ್ತದ ಹಂಗಿತ್ತು.
ಇಷ್ಟಾಗೋದಕ್ಕೆ ಹದಿನೈದು ಮಿನಿಟ್ ಆತು. ಬಾಯಿಗೆ
ದಾಸ
ದಾಸ ಪಟ್ಟು ಹೊಡೆದ ಒಳಗಿನ ಗುಳಿ ಜಿಗಿತು.
ಗುಳಿ ಹೊರಗೆ ಬಿತ್ರಿ.
ಎದ್ದು ಕೂತ್ ಸಾವ್ಕಾರ ನೋಡಿದನ್ ಸಾವ್ಕಾರ, ಯಾರು ಸತ್ರ ನೀನು ಸಲುವಾಗಿ
ಸಾವ್ಕಾರ ಅಂತ, ಸಾವ್ಕಾರ ಬಾಳ ಗಳಿಸಿದಿ,
ಬಹಳ ಗಳಿಸಿದೆ ಅಲ್ಲಿ ನಿಮ್ಮ ಅಪ್ಪ ಎಲ್ಲ ಅಷ್ಟ ಐಶ್ವರ್ಯ ಮಾಡಿ ಇಟ್ಟು ಹೋಗ್ಯಾನ.
ಹಾ
ಯಾರೇ ನಿಮ್ಮ ಅವ್ವ ಸತ್ಲೋ, ನಿನ್ನ ಹೆಂಡತಿ ಸತ್ಲೋ, ಮೂರು ಮಂದಿ ಮಕ್ಕಳು ಸಾಯ್ಲಕ್ ತಯಾರಾದ್ರು, ಯಾರು ಸಾಯಿಲ್ಲ ಸಾಯ್ಲಕ್ ತಯಾರಾಗಲ್ಲ.
ಹಾ ಯಾರೂ ತಯಾರಾಗ್ಲಿಲ್ಲ.
ನಾ ಹಾಡಿದ್ದ ಅದಕ್ಕನು ಸೌಕರ ಯಾರಿಗೆ ಯಾರಿಲ್ಲ ಅಂದವ.
ಯಾಕೆ ನನಗ ಬೈದಿ ಅಂತ ಕೇಳಿದ
ಕೇಳಿದ ಬಹಳ ಸತ್ಯದ ನಿನ್ನ ಮಾತು.
ದಾಸ.
ಕಡೆಗೊಮ್ಮೆ ಕಲ್ಲು ಹೋಗ್ಯಾರದಾರ ಹೆಂಡ್ರು ಮಕ್ಕಳು ಅಂದ.
ನೋಡ್ರಿ ನೋಡ್ರಿ,
ಎಲ್ಲಾರು ಇದು ಏನದಾರಲ್ಲ ನಮ್ಮದು ನಿತ್ಯ ಅಂದ್ರೆ ಆಟ ನಿತ್ಯ ಅಂದ್ರೆ ಕಲ್ಲು ಹೋಗ್ಯಾವ್ರ ಕುಂಡ್ರ ಮೂಲ್ಯಾಗನ ಅವ್ರ.
ಅವಾಗ ಸಾವುಕಾರ ಅಂದ, ದಾಸ ತಂಬೂರಿ
ಸಾವುಕಾರ ತಂಬುರಿ ತಾ ಅಂದ, ತಾಳ ನಿನ್ನ ಕೈಯಾಗ ಹಿಡ್ಕೋ ಅಂದ.
ಇದು ಕರೆ ಅದು.
ಇದು ವೈರಾಗ್ಯವನ್ನು ತಾಳಿ ಸಾವುಕಾರ ಮನೆಯನ್ನು ಬಿಟ್ಟ, ಮೋಹವನ್ನು ತ್ಯಾಗ ಮಾಡಿದ, ತಾಳಿ ಮುಂದೆ ಸಂತನಾಗಿ ಜಗತ್ತಿನೊಳಗ ಹೋದ.
ಇದು ಇದನ್ನ ಯಾಕೆ ಹೇಳುವುದದ, ನಂದಿಹಾಳ ಗ್ರಾಮದಲ್ಲಿ ಬಸವಣ್ಣ ದೇವರ ಜಾತ್ರೆ ಮಾಡಿರಿ, ಸಂಸಾರದಲ್ಲಿ ಇರ್ರಿ, ನಾವು ಬ್ಯಾಡ ಅನ್ನೋದಿಲ್ಲ.
ಹಾ ಹೌದು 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 ಹೌದು.
ಆದ್ರ ಆ ಪರಮಾತ್ಮನ ಭಜನಾ ಇರ್ಲಿ, ಡೊಳ್ಳಿನ ಪದ ಇರ್ಲಿ, ಕೀರ್ತನ ಇರ್ಲಿ,
ಒಟ್ಟು ಪರಮಾತ್ಮನ ಸೇವೆಯನ್ನು ನಡೀತದಲ್ಲ,
ಪ್ರಪಂಚದಲ್ಲಿ ಇದ್ರೂ ಸಹಿತ ಇರಲಾರ್ದಂಗಿದ್ದು ಬಾಳ್ವೆ ನಾವು ನೀವು ಮಾಡಿ
ಇಲ್ಲಿಂದ ಸಾಗಿ ಹೋಗುವುದದ, ಒಂದಿನ ಹೋಗುದದ, ಖರೆ ಸಾಗಿ ಹೋಗುದದ.
ಇದು ಹಾವ್
ನಾವಿನ್ಯಾಗ ನೀರ್ ಇರಬಾರ್ದು, ನೀರಿನ ಮೇಲೆ ನಾವು ಇರ್ಬೇಕಾಗ್ಯಾವ.
ಹಾವ್ ಇಷ್ಟು ತಿಳ್ಕೊಳ್ಳೋದು.
ನಾವಿನ್ಯಾಗ ನೀರು ಬಂತು ಅಂದ್ರೆ ನಾವು ಮುಳುಗಿ ಹೋಗ್ತದ, ನೀರಿನ ಮೇಲೆ ನಾವಿತ್ತಂದ್ರೆ ಎಂದು ಮುಳುಗುದಿಲ್ಲ.
ಹಾ ನಾ ಏನ್ ತಿಳ್ಕೊಂಡನ್ ಹೇಳೇನ್ರಿ,
ಹಾ ಹೇಳಿ, ಏನ್ ಹೇಳ್ತಿ?
ಹೆಂಡತಿ ಬಹಳ ನನ್ನ ಮ್ಯಾಲ ಪ್ರೇಮ್ ಮಾಡ್ತಾಳ, ಮತ್ತ ಅವ್ರ ಯಾಕೆ ಅವ್ರಿಗೆ ಕಡಿಮೆ ಅಂತೀರಿ?
ಮತ್ತಿನ್ ಚಾಲು ನಿಂದ ಹೊಡಮಳ್ಳಿ,
ಇಲ್ಲ, ನನಗೆ ಸಂಶಯ ಅದ.
ನಿನಗ್ ಸಂಶಯ ಮತ್ತಿನ ಸಂಶಯ ಸಂಸಾರ ಮುಳುಗ್ಸೈತಿ
ಯಾಕ ಅಲ್ಲ ಅಲ್ಲ ಅಂತೀರಿ?
ಅಲ್ಲ. ಅದಕ್ಕೆ ಹೇಳ್ಯಾನವ, ಆಸೆ ದುಃಖಕ್ಕೆ ಕಾರಣ ಅಂದನವ.
ಆಸೆ ಅಂದ್ರೆ ನಮ್ಮ ಹೆಂಡ್ರ ನಮ್ ಕೂಡ ಇರುದಿಲ್ಲ ಅಂತೀರಿ, ಯಾವತ್ತೂ ಇರ್ತಾರ.
ಯಾರು ಇರುವುದಿಲ್ಲ, ನೀ ಬೇಡ, ನಿಂದು ಎಲ್ತನ ನಡೀತೈತಿ ಅಲ್ತನ ನಿನ್ನ ಬಾಜು ಇರ್ತಾರ. ಮಾರಾಯರ ಮಗ ಮಾರುತ್ತಿದ್ರ ಅಂತ ಮಹಾರಾಯರ ಗೊಡವಿ ಯಾಕತ್ತಾರ.
ಹಾ
ಮಗಾದರ ದೊಡ್ಡವ ಅದಂದ್ರ ಎರಡು ಮಾತು ಅವ್ರ ಗುಡನ ಕೂಡಿ ಮಾತಾಡ್ಲಕ್ ಹತ್ತಾರ.
ಅಂದ್ರೆ ಏನು, ನಾವರೇ ಒಂದಿನ ಈ ಸಂಸಾರ ಬಿಟ್ಟ ಮೊದಲನೇ ಹೋಗ್ಬೇಕಾಗ್ತದೆ.
ಹಂಗಲ್ಲದ ಮಕ್ಕಳ ಜೊತಿನ ಹೆಂಡತಿ ಕೂಡ್ತಾರ, ಮೊದಲು ದೊಡ್ಡವರಾಗುತ್ತಾರ, ನಿನ್ ಜೋಡಿ ಇರ್ತಾರ ಅವ್ರು.
ಹೌದು, ಇರ್ತಾರೆ, ಇದು ಕರೆ ಅದು.
ಆ ದೊಡ್ಡವರಾದ್ಮೇಲೆ ಅವ್ರ ಬಾಲನ ಬಡಿಲಕ್ ಹತ್ತಾರ, ಇವು ಹೊಂಟತಂಗ ಮೇಲತ್ತಾರ ಅವ್ರು.
ಏ ನಿಮ್ಮ ಅಪ್ಪ ನನಗ್ ಬಹಳ ಕಾಡ್ಯಾನು ನೋಡ, ಹೆಂಗ್ ಮಾಡ್ತಾರಂತಾರ್ರಿ.
ಯಾವ ಹೆಂಗ್ ಮಾಡ್ತಾನದು ಇಲ್ಲಿ ಅವ್ರಿಗೆಲ್ಲ ಗೊತ್ತಿರ್ತೈತಿ.
ಹಾ
ಮತ್ತೊಬ್ಬರ ಮನೆ ಅಂತ ಬಂದು ಕೀಲಿಕೈ ಅವ್ರ ಕೈಯಾಗ ತೋರ್ತಾರ.
ಆರು ತಿಂಗಳದ ಕೀಲಿ ಅವ್ರ ಕಡೆ ಹೋಗ್ತದೆ.
ಅವ್ರ ಇಂಜ ಅವ್ರ ಇಂಜೆಕ್ಷನ್ ಎಂತದಿರ್ಬೇಕು. ಇದು ಮಾಡುವುದು ವಿಚಾರ ಮಾಡೋ ಮಾತದ.
ಇಷ್ಟೆಲ್ಲಾ ಹೇ ನಂದಿಹಾಳ ಗ್ರಾಮದಲ್ಲಿ ಲಕ್ಷ ಇಡ್ರಿ,
ಲಕ್ಷ ಇಟ್ಟಾರ ಅವ್ರೆಲ್ಲ.
ನೀವು ಐವತ್ತು ವರ್ಷ ಹಾಲ ಮತದ ಸೇವಾದೊಳಗೆ ದುಡಿದಿರಿ,
ಹಾ ಒಟ್ಟು ಹೆಸರು ಮಾಡಿ ಬಿಡಿ, ನಾವು ಅದನ್ನ ಯಾಕೆ ಹೇಳು.
ಆರು ತಿಂಗಳದೊಳಗೆ ಕೀಲಿ ಅವರು ತಗೋತಾರ ಇಂಜೆಕ್ಷನ್ ಅವ್ರಲ್ಲಿ ಎಂತದಂತ ಅಂದಿರಿ.
ಹೌದು ಹೌದು
ನೀವು ಕೀಲಿ ಕೊಟ್ಟಿರೋ ಅಥವಾ ಇಲ್ಲೋ?
ಏ ತಿಳ್ಕೊಳ್ಳೋದನ್ನು ಅದನ್ನ ಯಾವ್ದು ಮಾತು ಹೇಳ್ಬೇಕು ಹೆಂಡ್ರ ಮುಂದೆ, ಯಾವ್ದು ಮಾತು ಹೇಳಬಾರ್ದು.
ಇಲ್ಲೇ ಅದ್ರಿ ಮಾತ. ಆಳ್ಕಾಗ ಅಂಬಲಿ
ಏ ಆಳಕ್ಕಾಗ ನಂಬಲಿಕತ್ತಿ ತಿಳ್ಕೊಂಡು ಸಂಸಾರದಾಗ ಹೋದ್ರ ದಾಟ್ಲಿಕ್ಕೆ ಬರ್ತದ.
ಯಾವ್ದು ತಿಳ್ಕೊಳ್ಳೋದ ಯಾವ್ದು ಬಿಡುದದ್ರಿ?
ಯಾವ್ದು ತಿಳ್ಕೊಳ್ಳೋದದ ಹೆಂಡತಿ ಮುಂದೆ ಏನ್ ಹೇಳ್ಬೇಕಾಗ್ಯದ, ಏನ್ ಹೇಳಬಾರ್ದಾಗ ಎಷ್ಟು ತಿಳ್ಕೊಂಡು ದಾಟಿ ಹೋಗ್ಲಿಕ್ಕೆ ಬರ್ತದ.
ಹಾ, ಹೇಳಲಿಲ್ಲ ಅಂದ್ರೆ ನಮ್ಮನ್ನ ಮುಂದಕ್ಕೆ ಬಿಡುದಿಲ್ರಿ ಮನಿ ಒಳಗ ಅವ್ರ.
ಯಾರನ್ನ ಬಿಡುದಿಲ್ಲ ಅಂದ್ರೆ ಏನ್ರಿ ಮನ್ಯಾಗ ಸಾಮಾನು ಆಗಿತ್ತು ಅಂದ್ರೆ ಅವ್ರನ್ನ ಕಿವ್ಯಾಗ ಕೇಳುದು ಅಡ್ಗಿ ಮನ್ಯಾಗಿದ್ದು ಹೆಂಡ್ರ ಕೈಯಾಗ ಹೇಳು ಕೇಳು ಮಾತಿದು, ಇದು ಒಳಗಿನ ಮಾತ.
ಹೌದ್, ಇದು ಒಳಗಿನ ಮಾತು. ಹಾ
ಇನ್ನ ಪಡಸಾಲ್ಯಾಗ ಕೂತು ದೊಡ್ಡ ಮನ್ಯಾಗ ಪಟಕ ಸುತ್ತಕೊಂಡು ಟೊಪಿಗೆ ಹಾಕೊಂಡು ಮತ್ತೆ ಏನ್ರೆ ಕನ್ಯಾ ವರ ಕನ್ಯಾ ಕುಡಿದು ತಗೊಳ್ದಿತ್ತು, ಹೊಲ ಮನಿ ಕುಡಿದು ತಗೊಳ್ದಿತ್ತು, ಮತ್ತೆ ಇದೆಲ್ಲಾ ಭರ್ ಒಳೆ ಮಾತನಾಡ್ದಾಗ
ಹಾ ಹಾ, ಒಳ್ಳೆ ಒಳ್ಳೆ ಬಿಸಿಲು ಸಭಾದಾಗ
ಒಳಗ್ ಹೋಗಿ ನಾವು ಹೋಮ್ ಮಿನಿಸ್ಟರ್ ಕೇಳಿ ಬರ್ತೀವಿ ಅಂದ್ರೆ ಇವನಂತ ಹಿಜಡಿಯ ಸುಳಿ ಮಗನ ಯಾರು ಇಲ್ಲ.
ಏ ಹಂಗ ಆಗಬಾರದ್ರಿ. ಹೊರಗಿನ ಮಾತು ಹೊರಗೆ ಆಗಿರ್ಬೇಕು, ಒಳಗಿನ ಮಾತು ಒಳಗಾಗಿರ್ಬೇಕು.
ಹಂಗ ತಿಳ್ಕೊಂಡು ಜಗತ್ನಾಗ ಹೋಗುದದನು ಇಲ್ಲ.
ಮತ್ತೆ ರಾಜ್ಯ ದರ್ಬಾರದಲ್ಲಿ ಒಂದು ನಮ್ಮ ಹಾಲು ಮತದ ಬಿರ್ಬಲ್ ಹೆಂಗಿದ್ದ?
ಆ ಬಿರ್ಬಲ್ ಸುದ್ದಿ ಹಿಂದಾಡೆ ಮತ್ತೆ ಹೇಳುದ, ಅವರು ಸಂಸಾರಿಗೆ ಇದ್ರು ಸಹಿತ ಅದನ್ನ ಕೇಳ್ಯಾರ ಬಹಳ ಮಂದಿ ಎಲ್ಲ ಈಗ ಕೇಳ್ಯಾರ.
ಇಲ್ಲ, ಅವನು ಸಂಸಾರಿಗ. ಅದಕ್ಕಾಗಿ ಮುಂದಿನ ಸಂಧಿಗೆ ಯಾವ ರೀತಿ ದೇವರು ಶ್ರೇಷ್ಠ, ಯಾವ ರೀತಿ ನಮ್ಮ ಪ್ರಪಂಚದಲ್ಲಿ ಯಾವ ಮಾತನ್ನ ಹೆಂಗ ಸಂಸಾರದಲ್ಲಿ ಮಾತಾಡಬೇಕು, ನಾವು ದಾಟಬೇಕು ಅನ್ನೋದನ್ನ ನಿಮ್ಮ ಮುಂದೆ ಮತ್ತೆ ಪ್ರತಿಪಾದನೆಯನ್ನು ಮಾಡ್ತೀವಿ.
ಮತ್ತ ಪಾಳೆ ಬಂದ ಅಂತ ಇದು ಶರಣರ ಊರದ ನೀವೆಲ್ಲ ಬಲ್ಲವರಿದ್ದೀರಿ. ನಾವು ಬಹಳ ಸಣ್ಣ ಕಲಾವಿದರು, ನಾವೇನು ದೊಡ್ಡ ದೀಡ ಪಂಡಿತರಲ್ಲ.
ಹಾ
ಏನೋ ಇಂಥ ಶರಣರ ಒಂದು ನಾಡಿನಲ್ಲಿ ನಮ್ಮನ್ನ ಕರೆಸಿ ಸೇವೆ ಮಾಡ್ಲಿಕ್ಕೆ ಅಂದ್ರೆ ನೀವು ಧನ್ಯರ ಕರೆ, ನಾವೇನು ಧನ್ಯರಲ್ಲ ಅನಂತ ಮಾತನ್ನ ನಿಮ್ಮ ಮುಂದೆ ಹೇಳುವುದದ.
ಹಾ ಹಾ
ನಿತ್ಯದಲ್ಲಿ ಬಸವೇಶ್ವರರ ಇಲ್ಲಿ ಪ್ರವಚನ ನಡೀತದ ಅಂತ ದೇವರನ್ನು ನೀವು ಸ್ಥಾಪನಾ ಮಾಡಿರಿ, ನೀವೇ ಧನ್ಯರು ಅನ್ನಂಥ ಮಾತನ್ನ ನಾವು ಹೇಳುವುದದ.
ಹೌದು, ನಮಗೂ ಆಶೀರ್ವಾದ ಅದ. ಹೌದು
ಇಷ್ಟೇ, ನಾವು ಪಂಡಿತರಲ್ಲ, ನಮಗಿಂತ ಬಹಳ ದೊಡ್ಡ ದೊಡ್ಡ ಪಂಡಿತರಿದ್ದಾರೆ ಜಗತ್ತಿನಾಗ.
ಹೌದು ಹೌದು ಇದ್ದಾರೆ.
ಒಂದೇ ಮಾತನ್ನ ಒಂದು ದಿವಸ ಒಂದು ಅಕ್ಷರ ಮೇಲೆ ಪ್ರವಚನ ಮಾಡೋರಿದ್ದಾರೆ.
ಬರೀ ಎರಡು ಅಕ್ಷರ ಮ್ಯಾಲ ಒಂದು ತಿಂಗಳು ಹೇಳ್ಯಾರ.
ಅದಕ್ಕಾಗಿ ಜಗತ್ತಿನೊಳಗೆ ಬಹಳ ದೊಡ್ಡ ದೊಡ್ಡ ಸಂತರು ಶರಣರಿದ್ದಾರೆ. ಅದರೊಳಗಿನ ಧೂಸನಂತ ಮಾತನ್ನ ನಾವು ಹೇಳಿ ಅಲ್ಲಿಂದ ಹಾಡವರಿದ್ದೀವಿ.
ಹೌದು, ಹಾಡವ್ರು.